ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ಮದುವೆ ನಿಲ್ಲಿಸಿ ತನ್ನ ತಂಗಿನ ಮದುವೆ ಮಂಟಪದಿಂದ ಕರ್ಕೊಂಡು ಹೋಗ್ತಿದ್ರೆ ಆದೀಶ್ವರ್ ಮದುವೆನ ಮಾಡೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಮದುವೆ ನಡೆಯತ್ತಾ? ಮದುವೆಗೆ ಅಡ್ಡಗಾಲಾಗಿ ಬರ್ತಾರ ಮೀನಾಕ್ಷಿ ಕನಿಕಾ? ಆದೀಶ್ವರ್ ಏನು ಮಾಡ್ಬೋದು? ಭಾಗ್ಯನ ಒಪ್ಪಿಸ್ತಾರ? ಒಪ್ಸೋದ್ರಲ್ಲಿ ಗೆಲ್ತಾರ ಆದೀಶ್ವರ್? ಏನಾಯ್ತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಎಷ್ಟೇ ಅಡೆತಡೆಗಳು ಬಂದರೂ ತನ್ನ ತಂಗಿಯನ್ನ ಕಿಶನ್ ಜೊತೆ ಮದುವೆ ಮಾಡಿಸ್ಲೇಬೇಕು ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ಅದಕ್ಕೆ ಕಾರಣ ಒಂದು, ಕಿಶನ್ ತುಂಬ ಒಳ್ಳೆ ಹುಡುಗ, ನಿಜವಾಗ್ಲೂ ಪೂಜಾನ ತುಂಬ ಪ್ರೀತಿ ಮಾಡ್ತಾನೆ, ತುಂಬ ಒಳ್ಳೆ ಸಂಸ್ಕಾರ ಇದೆ, ಜೊತೆಗೆ ತನ್ನ ತಂಗಿಗೆ ತುಂಬಾ ರೆಸ್ಪೆಕ್ಟ್ ಮಾಡ್ತಾರೆ, ತುಂಬ ಒಳ್ಳೆ ಕಲ್ಚರ್ ಇರ್ತಕ್ಕಂಥ ಹುಡುಗ. ಜೊತೆಗೆ ಇಬ್ಬರು ಕೂಡ ಪ್ರೀತಿ ಮಾಡ್ತಿದ್ದಾರೆ. ಪೂಜಾ ಕೂಡ ಬಿಟ್ಟರೆ ಯಾರನ್ನೂ ಮದುವೆ ಆಗಲ್ಲ ಅಂತ ಹೇಳ್ತಿದ್ದಾಳೆ ಕಿಶನ್ ಬಿಟ್ಟರೆ. ಅದೇ ಕಾರಣಕ್ಕೆ ಇಲ್ಲಿ ಎಷ್ಟೇ ಅಡೆತಡೆಗಳು ಬಂದರು, ಎಷ್ಟೇ ಅವಮಾನ ಆದರೂ ಎಲ್ಲವನ್ನ ಕೂಡ ಸಹಿಸಿಕೊಂಡು ಭಾಗ್ಯ ಈ ಒಂದು ಮದುವೆ ಮಾಡೋದಕ್ಕೆ ಮುಂದಾಗ್ತಾರೆ. ತನ್ನ ತಂಗಿ ಮದುವೆಯನ್ನ ತಾನೇ ಮಾಡಬೇಕು ಅಂತ ನಿರ್ಧಾರಕ್ಕೆ ಬಂದು ಮಾಡೋಕೆ ಮುಂದಾದರೂ ಅಲ್ಲಿ ಮೀನಾಕ್ಷಿ ಕನ್ನಿಕಾ ಅವರ ಒಂದು ಕುತಂತ್ರವನ್ನ ಮಾಡಿ ಕೃತಂತ್ರವನ್ನ ನಡೆಸಿ ಆ ಮದುವೆಯನ್ನ ಅವ್ರಿಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳೋಕೆ ಮುಂದಾಗ್ತಾರೆ. ಅದರಲ್ಲೂ ಕೂಡ ಇಲ್ಲಿ ಮೀನಾಕ್ಷಿ ಅವರ ಪ್ಲಾನ್ ಇದ್ದದ್ದು ಈ ರೀತಿಯಾಗಿ ಭಾಗ್ಯನ ಯಾವುದಕ್ಕೂ ಇನ್ವಾಲ್ವ್ ಮಾಡಿಲ್ಲ ಅಂದರೆ ಖಂಡಿತ ಅವಳು ಟ್ರಿಗರ್ ಆಗ್ತಾಳೆ, ಟ್ರಿಗರ್ ಆಗಿದೆ ಖಂಡಿತವಾಗ್ಲೂ ಮದುವೆ ನಿಲ್ಲಿಸ್ತಾಳೆ ಅಂತ. ಬಟ್ ಅದು ಯಾವುದು ಕೂಡ ಸಾಧ್ಯ ಆಗ್ತಾನೆ ಇಲ್ಲ. ಮದುವೆ ಹೇಗೆ ಬೇಕು ಹಾಗೆ ನಡೀತಾನೆ ಇದೆ. ಬಟ್ ನಡೆಯೋದ್ರ ಜೊತೆಗೆ ಮದುವೆ ನಿಲ್ಲಿಸೋ ಸಾಕಷ್ಟು ಪ್ರಯತ್ನಗಳು ಕೂಡ ಜೊತೆ ಜೊತೆಯಾಗೆ ನಡೀತಿದೆ ಅಂತ ಹೇಳ್ಬೋದು. ಇಲ್ಲಿ ತಾಂಡವ್ ಬಂದರು, ತಾಂಡವ್ ಬಂದದ್ದ ಇಲ್ಲಿ ಕಾಮತ್ ಅವರ ಹತ್ರ ಬಂದು ಚಾಡಿ ಹೇಳಿದ್ರು, ಭಾಗ್ಯ ಸರಿ ಇಲ್ಲ, ಅವಳ ತಂಗಿನೂ ಕೂಡ ಭಾಗ್ಯ ಅಂತದೇ ಬುದ್ಧಿ ಸಂಸ್ಕಾರ ಇಲ್ಲ, ಖಂಡಿತ ನಿಮ್ಮ ಮನೇನ ಒಡೆದು ನುಚ್ಚುನೂರು ಮಾಡ್ತಾಳೆ ಹಾಗೆ ಹೀಗೆ ಅಂತ ಒಂದಷ್ಟು ಚಾಡಿಗಳನ್ನ ಹೇಳಿದ್ರು. ಬಟ್ ಕಾಮತ್ ಅವರು ತಾಂಡವ್ ಮಾತನ್ನು ಕೇಳ್ತಾರ? ಖಂಡಿತ ಇಲ್ಲ. ಯಾವ ತಾಂಡವ್ ಮಾತು ನಡೆಯಲ್ಲ, ಎಂಥದ್ದು ನಡೆಯಲ್ಲ. ತಾಂಡವ್ ನಾಲ್ಕು ಬಾರಿಸಿ ಕಳಿಸ್ಬಿಟ್ರು ಮದುವೆ ಮನೆಯಿಂದಾನೆ. ಇಲ್ಲಿ ತಾಂಡವ್ನ ಒದ್ದು ಓಡಿಸಿದ್ರು ಅಂತ ಹೇಳ್ಬೋದು. ಇದೇ ಒಂದು ಟೈಮಲ್ಲಿ ಅಲ್ಲಿಗೆ ಹಿತ ಎಂಟ್ರಿ ಕೊಡ್ತಾರೆ. ಹಿತ ಎಂಟ್ರಿ ಕೊಟ್ಟಿದ್ದೆ ತಾಂಡವೇನೋ ಮನೆ ಹಾಳು ಕೆಲಸ ಮಾಡಕ್ಕೆ ಬಂದಿದ್ದಾರೆ, ಅದಕ್ಕೆ ಕುತ್ತಿಗೆ ಹಿಡಿದು ಹೊರಗಡೆ ದಪ್ತಿದ್ದಾರೆ ಅನ್ನೋದನ್ನ ಅವಳು ತಿಳ್ಕೊತಾಳೆ. Because ಅವಳು ಮುಂದೆನೆ ತಾಂಡವ್ನ ಮದುವೆ ಮಂಟಪದಿಂದ ಆಚೆ ಹಾಕ್ತಿರ್ತಾರೆ. ತದನಂತರ ಒಳಗಡೆ ಬರ್ತಿದ್ದಾಗೆ ಅಲ್ಲಿ ಆದೀಶ್ವರ್ ಯಾರನ್ನ ಈ ರೀತಿ ಹೊರಗಡೆ ದಪ್ತಿರೋದು ಅಂತ ಅನ್ಕೋತಿದ್ದಾಗೆ ಹಿತ ಬಂದು ಅದು ಭಾಗ್ಯ ಅವರ ಗಂಡ, ಅವ್ರು ಏನೋ ಮದುವೆ ನಿಲ್ಸೋಕೆ ಬಂದಿದ್ರು ಅನ್ಸುತ್ತೆ, ಅದಕ್ಕೆ ಹೊರಗಡೆ ಹಾಕ್ತಿದ್ದಾರೆ. ಅವಪ್ಪಂಗೆ ಇನ್ನೇನು ಕೆಲಸ ಇದೆ, ಪಾಪ ಭಾಗ್ಯಗೆ ತೊಂದರೆ ಕೊಡೋದೆ ಆ ಮನುಷ್ಯನ ಒಂದು ಕೆಲಸ ಅಂತ ಹೇಳ್ತಾರೆ. ನಂತರ ಇಲ್ಲಿ ನೀವು ಅಂತ ಕೇಳಿದ್ದಕ್ಕೆ ನಾನು ನಿಮ್ಮದೇ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿರೋದು, ಜೊತೆಗೆ city of life city life of ಹೋಟೆಲಲ್ಲಿ ಭಾಗ್ಯ ಕೂಡ ಕೆಲಸ ಮಾಡ್ತಿದ್ರು ಅಂತ ಹೇಳ್ತಾರೆ. ನಿಜವಾಗ್ಲೂ ನಾ ಅಂತ ಹೇಳಿ ಅಚ್ಚರಿ ಆಗ್ತಾರೆ ಆದೀಶ್ವರ. ಹೌದು, ತುಂಬ ಒಳ್ಳೆ ಕುಕ್ ಆಗಿದ್ರು, ಶೆಫ್ ಆಗಿದ್ರು. ಆದರೆ ಕನಿಕಾ ಮೇಡಮ್ ಕುತಂತ್ರದಿಂದ ಭಾಗ್ಯ ಅವರು ಅವರ ಅಸಿಸ್ಟೆಂಟ್ಗಳ ಕೆಲಸ ಉಳಿಸೋದಕ್ಕೋಸ್ಕರ ಕೆಲಸ ಬಿಡಬೇಕಾಯ್ತು ಅಂತ ಹೇಳ್ತಾರೆ. ಈ ಒಂದು ವಿಷಯ ಕೇಳಿದ್ದ ನಿಜವಾಗ್ಲೂ ಆದಿಗೆ ಶಾಕ್ ಆಗುತ್ತೆ. ಯಾರಾದರೂ ಇನ್ನೊಬ್ರಿಗೋಸ್ಕರ ತಮ್ಮ ಕೆಲಸ ಕಳ್ಕೊತಾರ ಅಂತ. ನಿಜವಾಗ್ಲೂ ಭಾಗ್ಯ ಈ ರೀತಿನ ಅನ್ಸುತ್ತೆ. ಅದ್ರ ಜೊತೆಗೆ ಇಲ್ಲಿ ಪೂಜಾಗೆ ಕನಿಕಾ ಮತ್ತು ಮೀನಾಕ್ಷಿ ಇಬ್ರು ಕೂಡ ಡೈಮಂಡ್ ಒಡವೆಗಳನ್ನ ಕೊಡೋಕ್ ಬರ್ತಾರೆ. ಇದನ್ನೆಲ್ಲ ತೆಗ್ದಾಕ್ಬಿಡು, ಒಳ್ಳೆ ಹೆಂಗೆ ಹಾಕೊಂಡಿದ್ಯಾ ನೋಡು, ನಮ್ಮ ಸ್ಟ್ಯಾಂಡರ್ಡ್ಗೆ ಮ್ಯಾಚ್ ಆಗಲ್ಲ, ಈ ಒಡವೆಗಳನ್ನ ಹಾಕು ಅಂತಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ನೀವು ಕೊಟ್ಟ ಒಡವೆಗಳನ್ನ ಹಾಕ್ಕೊಳ್ಳೋದಿಲ್ಲ, ನನಗೆ ನನ್ನ ಅಕ್ಕ ಕಷ್ಟಪಟ್ಟು ತೊಗೊಂಡು ಬಂದಿದ್ದಾಳಲ್ವ, ಅದೇ ಒಡವೆಗಳೇ ಹೆಚ್ಚು, ನಿಮ್ಮ ಡೈಮಂಡ್ ಅದಕ್ಕಿಂತ ಯಾವುದೇ ಕಾರಣಕ್ಕೂ ಬೆಲೆ ಬಾಳೋದಕ್ಕೆ ಸಾಧ್ಯನೇ ಇಲ್ಲ, ಎಲ್ಲವನ್ನ ಕೂಡ ಮೀರಿಸುತ್ತೆ ನನ್ನ ಅಕ್ಕನ ಒಡವೆಗಳು, ನಾನು ಇದನ್ನೇ ಧರಿಸ್ಕೋತೀನಿ ಅಂತ ಖಡಕ್ಕಾಗಿ ತಿರುಗಿಸಿ ಉತ್ತರ ಕೊಟ್ಬಿಡ್ತಾಳೆ ಪೂಜಾ. ಇದನ್ನ ಕೂಡ ಆದೀಶ್ವರ್ ಕೇಳಿಸ್ಕೋತಾರೆ. ಏನಪ್ಪಾ ಇದು, ಇವ್ರ ಬಗ್ಗೆ ಎಲ್ಲ ನಾನು ತಪ್ಪು ತಿಳ್ಕೊಂಡಿದ್ನ, ದುಡ್ಡು ಅಂದ್ರೆ ಹಿಂದೆ ಬೀಳ್ತಾರೆ ಅನ್ಕೊಂಡ್ರೆ ಒಡವೆ ಡೈಮಂಡ್ ಒಡವೆ ಕೊಟ್ರು ನನಗೆ ಬೇಡ ಅನ್ಬಿಟ್ಲಲ್ಲ, ಹಾಗಾದ್ರೆ ನಿಜವಾಗ್ಲೂ ಇವರು ಸ್ವಾಭಿಮಾನಿಗಳು ಇಷ್ಟೊಂದ ಅಂತ ಹೇಳಿ ಆದೀಶ್ವರ್ಗೆ ಅನ್ಸತ್ತೆ. ಅದರ ಜೊತೆಗೆ ಕುಸುಮ ಅವ್ರು ಕೂಡ ಬಂದು ಆದಿಗೆ ಖಡಕ್ ಪಾಠವನ್ನ ಹೇಳಿರ್ತಾರೆ. ಏನು ಮೂರ್ ದಿನ ನೋಡಿ ನನ್ನ ಸೊಸೆ ಹಾಗೆ ಹೀಗೆ ಅಂತ ನಿರ್ಧಾರ ಮಾಡ್ಬಿಟ್ರ, ನನ್ನ ಸೊಸೆನ ನಾವು ಆಯ್ಕೆ ಮಾಡ್ಕೊಂಡಿದೀವಿ ಅನ್ನೋದ್ರಲ್ಲೇ ತಿಳ್ಕೊಳ್ಳಿ ನನ್ನ ಸೊಸೆ ಎಂತವಳು ಅಂತ. ನಿಜ ಹೇಳ್ಬೇಕು ಅಂದ್ರೆ ನಮ್ಗೆ ಮಗಳಿದ್ದಿದ್ರು ಇಷ್ಟು ಚಂದ ನೋಡ್ಕೋತಿರ್ಲಿಲ್ಲ, ಅಷ್ಟು ಚಂದ ನೋಡ್ಕೋತಿದ್ದಾಳೆ. ನೀವು ನನ್ನ ಸೊಸೆ ಬಗ್ಗೆ ನಿಜವಾಗ್ಲೂ ತಪ್ಪು ತಿಳ್ಕೊಂಡಿದ್ರ, ನನ್ನ ಸೊಸೆ ಸ್ವಾಭಿಮಾನಿ, ಯಾವತ್ತೂ ಕೂಡ ಎಂತ ಕಷ್ಟ ಬಂದ್ರು ಕೈ ಚಾಚೋಳಲ್ಲ, ಈ ಮದುವೆನ ಎಷ್ಟು ಕಷ್ಟಪಟ್ಟು ಮಾಡ್ತಿದ್ದಾಳೆ ಗೊತ್ತಾ ಅಂತ. ಜೊತೆಗೆ ವೈಷ್ಣವ್ ಕೂಡ ಬಂದಿದ್ದ ನನ್ನ ಅತ್ತಿಗೆ ಅಂತ, ಅತ್ತಿಗೆ ಇಡೀ ಪ್ರಪಂಚದಲ್ಲೇ ಸಿಗೋಕ್ ಸಾಧ್ಯನೇ ಇಲ್ಲ, the best ಅತ್ತಿಗೆ ಅಂತ ಹೇಳಿ ವೈಷ್ಣವ್ ಕೂಡ ಹೇಳ್ತಾರೆ. ಆ ಕಡೆ ಹಿತ ಕೂಡ ಹೇಳ್ತಾರೆ. ಎಲ್ಲ ಕಡೆಯಿಂದ ಪಾಸಿಟಿವ್ ಮಾತುಗಳು ಬರ್ತದೆ. ಇಷ್ಟು ದಿನ ನಾನು ಕೇಳಿದ್ದು ಸುಳ್ಳ, ನಾನು ನೋಡಿದ್ದು ಸುಳ್ಳ ಅನ್ಸೋದಕ್ಕೆ ಆದೀಶ್ವರ್ಗೆ ಶುರು ಆಗ್ಬಿಡತ್ತೆ. ಇಲ್ಲ, ನಾನು ತಪ್ಪು ತಿಳ್ಕೊಂಡಿದ್ದೆ ಅನ್ಸುತ್ತೆ, ಖಂಡಿತವಾಗ್ಲೂ ಕೂಡ ಇಲ್ಲಿ ಬೇರೆನೇ ಇದೆ, ನಾನು ನನ್ನ ಬದುಕಲ್ಲಿ ನಡೆದ ಘಟನೆನ ಇಟ್ಕೊಂಡು ಇವರನ್ನ ಅಳೆದು ಬಿಟ್ಟೆ, ನಾನು ತಪ್ಪು ಮಾಡಿಬಿಟ್ಟೆ ಅನ್ನಿಸ್ತದೆ. ಬಟ್ ಅಲ್ಲಿ ಮೀನಾಕ್ಷಿಯವರು ಪೂಜಾಗೆ ಖಡಕ್ಕಾಗಿ ಪಾಠ ಕಲಿಸ್ತೀನಿ, ಅವಳನ್ನ ಮತ್ತೆ ಕಿಶನ್ನ ದೂರ ಮಾಡ್ತೀನಿ, ಮದುವೆ ಆಗಿ ಬರ್ತಿದ್ದಾಗೆ ಚಿತ್ರ ಹಿಂಸೆ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಮಾತನ್ನ ಮಹಿತಾ ಕೇಳಿಸ್ಕೊಂಡು ಬಂದಿದ್ದೆ ಭಾಗ್ಯನ ಕರೆದು ಹೇಳ್ಬಿಡ್ತಾರೆ, ನಿನ್ ತಂಗಿ ನಮ್ಮ ಮನೇಲಿ ಚೆನ್ನಾಗಿರ್ತಾಳೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಭಾಗ್ಯ, ನೋಡು, ಯೋಚನೆ ಮಾಡು, ನಿನ್ನ ಬದುಕು ಹೀಗಾಗಿದೆ, ನಿನ್ನ ತಂಗಿ ಬದುಕು ಹೀಗಾಗೋದು ಬೇಡ ಅಂತ ಹೇಳಿ ಹೇಳ್ತಾರೆ. ಅದೇ ಕಾರಣಕ್ಕೆ ಭಾಗ್ಯ ನಿರ್ಧಾರವನ್ನ ಕೂಡ ತಗೋತಾರೆ. ಲಕ್ಷ್ಮಿ ಕೂಡ ಮದುವೆಗೆ ಆಗಮಿಸಿದ್ದಾರೆ. ಇತ್ತ ಕಡೆ ಮದುವೆಗೆ ಆಗಮಿಸಿರ್ತಕ್ಕಂಥ ಲಕ್ಷ್ಮಿ ಪೂಜಾನ ಕರ್ಕೊಂಡು ಇಲ್ಲಿ ದಾರ ಮುಹೂರ್ತ ನಡೀತಿರೋ ಜಾಗಕ್ಕೆ ಬರ್ತಾ ಇದ್ರೆ ಇಲ್ಲಿ ಭಾಗ್ಯ ಬಂದಿದ್ದೆ. ಇಲ್ಲಿ ಫೈನಲಿ ಮುಹೂರ್ತವನ್ನ ನಿಲ್ಲಿಸಿ ಪೂಜಾ ಯಾವುದೇ ಕಾರಣಕ್ಕೂ ಹಸಿಮಣೆ ಇರುವುದಿಲ್ಲ, ಯಾಕಂದ್ರೆ ಈ ಮದುವೆ ನಡೀತಿಲ್ಲ, ನಾನು ಈ ಮದುವೆಗೆ ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಲಕ್ಷ್ಮಿ ಕುಸುಮ ಅವರು, ಸುನಂದ್ ಅವರು ಯಾಕೆ ಏನಾಯ್ತು ಅಂತಂದ್ರೆ, ಇಲ್ಲ ನನ್ನ ತಂಗಿ ಚೆನ್ನಾಗಿರ್ಬೇಕು, ಅವಳು ಬದುಕು ನಂತರ ಆಗ್ಬಾರ್ದು, ಅದೇ ಕಾರಣಕ್ಕೆ ಈ ನಿರ್ಧಾರ ತಗೋತಿದ್ದೀನಿ ಅಂತ ಹೇಳ್ತಿದ್ರೆ. ಇಲ್ಲಿ ಕಿಶನ್ ಬಂದಿದ್ದೆ, ಅಯ್ಯೋ ನೀವು ತಪ್ಪು ತಿಳ್ಕೊಂಡಿದ್ರ, ಖಂಡಿತವಾಗ್ಲೂ ಮತ್ತೊಮ್ಮೆ ಮಾತು ಕೊಡ್ತಾ ಇದ್ದೀನಿ, ಭರವಸೆ ಕೊಡ್ತಾ ಇದ್ದೀನಿ, ಖಂಡಿತವಾಗ್ಲೂ ಈ ಮದುವೆ ನಡೆಯೋದಕ್ಕೆ ಅವಕಾಶ ಮಾಡಿಕೊಡಿ, ಖಂಡಿತವಾಗ್ಲೂ ಪೂಜಾನ ನಾನು ತುಂಬ ಚಂದ ನೋಡ್ಕೋತೀನಿ ಅಂತ ಹೇಳ್ತಿದ್ದಾರೆ. ಆ ಕಡೆ ಕಾಮತ್ ಅವ್ರು ಕೂಡ ಆಮೇಲೆ ಮಾತಾಡೋಣಮ್ಮ, ಏನಾದ್ರು ತಪ್ಪು ಗಿಪ್ಪು ನಡೆದು ನಮ್ಮ ಕಡೆಯವರಿಂದ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸಮ್ಮ ಅಂತ ಹೇಳ್ತಿದ್ರು. ಇಲ್ಲಿ ಭಾಗ್ಯ ಕೇಳ್ತಿಲ್ಲ. ಯಾವುದೇ ಒಂದು ಮದುವೆ ಶಾಸ್ತ್ರಗಳಿಗಿಂತ ತನ್ನ ತಂಗಿಯ ಜೀವನನೇ ಮುಖ್ಯ, ಈ ಮದುವೆ ನಡೆಯೋದಕ್ಕೆ ನಾನು ಬಿಡುವುದಿಲ್ಲ ಅಂತಾರೆ. ಆದ್ರೆ ಸುನಂದ್ ಅವರು ನೀನ್ ಯಾರು ಹೇಳೋದಕ್ಕೆ, ನನ್ನ ಮಗಳ ಮದುವೆ, ಹೋಗಿ ಕೂತ್ಕೋ ಹಸೆ ಮನೆಗೆ ಪೂಜಾ ಅಂತ ಹೇಳಿ ಕಿಶನ್ ಕೂಡ ಹಸೆಮಣೆಗೆ ಕೂರಿಸ್ತಾರೆ. ಬಟ್ ಇಲ್ಲಿ ಪೂಜಾ ಇಲ್ಲ, ನನ್ನ ಅಕ್ಕ ಒಪ್ಲಿಲ್ಲ ಅಂದಮೇಲೆ ನಾನು ಈ ಮದುವೆಗೆ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಅಕ್ಕನ ನಿರ್ಧಾರಕ್ಕೆ ಬದ್ಧವಾಗ್ತಾಳೆ. ಪ್ರೀತಿ ಮಾಡಿದ್ರು ಕೂಡ ಅಕ್ಕನ ಮಾತನ್ನ ಮೀರೋಕೆ ಮುಂದಾಗ್ತಾ ಇಲ್ಲ ಇಲ್ಲಿ ಪೂಜಾ ಅಂತಾನೆ ಹೇಳ್ಬೋದು. ತದನಂತರ ಇಲ್ಲಿ ಯಾರು ಎಷ್ಟು ಹೇಳಿದ್ರು ಪೂಜಾನ ಕರ್ಕೊಂಡು ಭಾಗ್ಯ ಹೊರಡ್ತಿರ್ತಾರೆ. ಈ ಕಡೆ ಕಾಮತ್ ಅವರು, ಕಿಶನ್ ಎಲ್ಲರೂ ಕೂಡ ಬಂದು ಕನ್ವಿನ್ಸ್ ಮಾಡ್ತಿದ್ದಾರೆ. ಆ ಕಡೆ ಮೀನಾಕ್ಷಿ ಮತ್ತೆ ಕನಿಕಾ ಅಂತೂ ಫುಲ್ ಖುಷಿ ಪಡ್ತಿದ್ದಾರೆ, ನಾವು ಅನ್ಕೊಂಡಾಗೆ ಆಯ್ತು ಅಂತ. ಇನ್ನೇನು ಹೊರಡಬೇಕು ಅಷ್ಟರಲ್ಲಿ ಆದೀಶ್ವರ ಎಂಟ್ರಿ ಕೊಡ್ತಾರೆ. ಆದೀಶ್ವರ ಬರ್ತಿದ್ದಾಗನೇ ನೀವು ತುಂಬಾ ಪ್ರಯತ್ನ ಮಾಡ್ತಿದ್ರಲ್ವಾ ಈ ಮದುವೆ ನಿಲ್ಬೇಕು ಅಂತ ತುಂಬಾ ಬಯಸಿದ್ರಲ್ವಾ, ಫೈನಲಿ ಈ ಮದುವೆ ನಿಲ್ತಾ ಇದೆ ಅಂತ ಭಾಗ್ಯ ಹೇಳಿದಾಗ, ಇಲ್ಲ ಈ ಮದುವೆ ನಿಲ್ಲುವುದಿಲ್ಲ, ಈ ಮದುವೆ ನಡೆಯುತ್ತೆ ಅಂತ ಹೇಳ್ತಾರೆ. ಎಲ್ರಿಗೂ ಅಚ್ಚರಿ ಆಗತ್ತೆ. ಫೈನಲಿ ಮಂಡಿಯೂರಿ ಕ್ಷಮೆ ಕೇಳ್ತಿದ್ದಾರೆ, ಕೈ ಮುಗ್ದು ಕಣ್ಣೀರ್ ಹಾಕಿ ಕೇಳ್ಕೂತಿದ್ದಾರೆ, ಬೇಡ್ಕೂತಿದ್ದಾರೆ ಭಾಗ್ಯ ಮುಂದೆ, ದಯವಿಟ್ಟು ಈ ಮದುವೆನ ನಡೆಸ್ಕೊಡಿ, ನಾನು ನಿಮ್ಮ ಬಗ್ಗೆ ತಪ್ಪು ತಿಳ್ಕೊಂಬಿಟ್ಟೆ, ಖಂಡಿತವಾಗ್ಲೂ ತಪ್ಪು ಮಾಡಿಬಿಟ್ಟೆ ನಾನು, ನನ್ನ ತಮ್ಮನ ಜೀವನ ಹಾಳು ಮಾಡಬೇಡಿ, ನಿಜವಾಗ್ಲೂ ಪೂಜಾಗಿಂತ ನನ್ನ ತಮ್ಮಂಗೆ ಬೆಸ್ಟ್ ಹೆಂಡತಿ ಸಿಗೋಕೆ ಸಾಧ್ಯನೇ ಇಲ್ಲ, ದಯವಿಟ್ಟು ಅಂತ ಕೇಳ್ಕೊತಾರೆ. ಫೈನಲಿ ಭಾಗ್ಯ ಕರಗಿ ಒಪ್ಕೊಂಡ್ರೆ ಆತ ಕಡೆ ಮೀನಾಕ್ಷಿ ಕನ್ನಿಕಾ ಏನ್ ಮಾಡ್ತಿದ್ದಾನೆ ಆದಿ ಅಂತ, ಏನ್ ಮಾಡ್ತಿದ್ಯಾ ಆದಿ ಅಂತ ಹೇಳಿ ಮದುವೆ ನಿಲ್ಸು ಪ್ರಯತ್ನಕ್ಕೆ ಮುಂದಾದ್ರೆ ಆದಿ ಅವ್ರಿಗೆ ಸರಿಯಾಗಿ ತರಾಟೆ ತಗೊಂಡು ಬುದ್ಧಿ ಹೇಳಿ ಬೆಂಡತಿ ಫೈನಲಿ ಕಿಶನ್ ಮತ್ತೆ ಪೂಜಾನ ಮದುವೆ ಮಂಟಪಕ್ಕೆ ಕರ್ಕೊಂಡು ಬಂದು ಮುಂದೆ ನಿಂತು ಅವರೇ ಮದುವೆ ಮಾಡಿಸ್ತಿದ್ದಾರೆ. ಫೈನಲಿ ಭಾಗ್ಯ ತಂಗಿ ಮದುವೆ.